ರಸ್ತೆ ಕಾಮಗಾರಿಗೆ ಭೂಮಿ ಪೂಜೆ ನೆರವೇರಿಸಿದ ಶಾಸಕ. ದೂರು ಬರದ ಹಾಗೆ ಗುಣಮಟ್ಟದ ರಸ್ತೆ ನಿರ್ಮಿಸಿ. Star news Hulasuru. ಸಾರ್ವಜನಿಕರ ಸಮಸ್ಯೆ ಅರಿತು ಹೊಸ ರಸ್ತೆ ಕಾಮಗಾರಿ ಪ್ರಾರಂಭ ಮಾಡುತ್ತಿದ್ದೇವೆ. ಗುತ್ತಿಗೆದಾರರು ಜನರ ದೂರು ಬರದ ಹಾಗೆ ಗುಣಮಟ್ಟದ ರಸ್ತೆ ನಿರ್ಮಿಸಿ ಕೊಡಬೇಕು ಎಂದು ಶಾಸಕ ಶರಣು ಸಲಗರ ತಿಳಿಸಿದರು. ಪಟ್ಟಣದ ಗಾಂಧಿ ವೃತ್ತದಲ್ಲಿ ಬುಧವಾರ 2 ಕೋಟಿ ರೂಪಾಯಿ ವೆಚ್ಚದಲ್ಲಿ ನಿರ್ಮಿಸಲಾಗುತ್ತಿರುವ ರಸ್ತೆ ಕಾಮಗಾರಿಗೆ ಶಾಸಕ ಶರಣು ಸಲಗರ ಭೂಮಿ ಪೂಜೆ ಮಾಡಿ ಮಾತನಾಡಿದ್ದರು. ಪಟ್ಟಣದ ತೇರು ಮೈದಾನದಲ್ಲಿರುವ ಕಾಳಮ್ಮ ದೇವಿ ದೇವಸ್ಥಾನದಿಂದ ವೀರಭದ್ರೇಶ್ವರ ರಥ ಎಳೆಯುವ ಬಸವಣ್ಣ ಕಟ್ಟಿ ಸ್ಥಳದವರೆಗೆ 2 ಕೋಟಿ ರೂ. ವೆಚ್ಚದಲ್ಲಿ 32 ಅಡಿ ಅಗಲವಿರುವ ಗುಣಮಟ್ಟದ ಸಿಸಿ ರಸ್ತೆ ನಿರ್ಮಿಸುವ ಜವಾಬ್ದಾರಿ ನಮ್ಮದಾಗಿದೆ. ಆದಷ್ಟು ಬೇಗನೆ ಕಾಮಗಾರಿ ಪ್ರಾರಂಭಿಸಿ ಸಾರ್ವಜನಿಕರಿಗೆ ಅನುಕೂಲ ಆಗುವಂತೆ ಎಚ್ಚರ ವಹಿಸುತ್ತೇವೆ ಎಂದರು. ಹುಲಸೂರು ಮಾಡೆಲ್ ಗ್ರಾಮ ಮಾಡುವ ಉದ್ದೇಶ ನನ್ನದಾಗಿದೆ. ಜೆಜೆ 11 ಕಾಮಗಾರಿ ಮುಕ್ತಾಯದ ನಂತರ ಒತ್ತುವರಿ ಆದ ಮುಖ್ಯರಸ್ತೆ ತೆರವುಗೊಳಿಸಿ ರಸ್ತೆ ಅಗಲೀಕರಣದ ಜೊತೆಗೆ ಸುಂದರ ರಸ್ತೆ ನಿರ್ಮಾಣ ಮಾಡುವ ಉದ್ದೇಶ ಹೊಂದಿದ್ದೇನೆ ಎಂದರು. ಭೀಮನಗರ ಬಡಾವಣೆಯ ಜನರು ಕುಡಿಯುವ ನೀರಿನ ಸಮಸ್ಯೆ ಬಗ್ಗೆ ಶಾಸಕರ ಮುಂದೆ ಗೋಳು ತೋಡಿಕೊಂಡರು. ಜನರ ಸಮಸ್ಯೆಗಳನ್ನು ಅರಿತು ಸ್ಥಳದಲ್ಲಿದ್ದ ಪಿಡಿಒ ಅವರಿಗೆ ಆದಷ್ಟು ಬೇಗನೆ ಕೊಳವೆ ರಿಪೇರಿ ಮಾಡಿಕೊಡಬೇಕು. ಬಂದ್ ಆಗಿರುವ ಎರಡು ನೀರು ಶುದ್ಧೀಕರಣ ಘಟಕಗಳು ಬೇಗನೆ ಪ್ರಾರಂಭ ಮಾಡಿಕೊಡಬೇಕು. ಚರಂಡಿ ಸ್ವಚ್ಛತೆ ಮಾಡಿ ಡೆಂಘೀ ರೋಗ ಉಲ್ಬಣ ಆಗದಂತೆ ಎಚ್ಚರ ವಹಿಸಬೇಕು ಎಂದು ಪಿಡಿಒ ರಮೇಶ ಮಿಲಿಂದಕರ್ ಅವರಿಗೆ ತಾಕೀತು ಮಾಡಿದರು. ಕಾರ್ಯಕ್ರಮದಲ್ಲಿ ಡಿಸಿಸಿ ಬ್ಯಾಂಕ್ ನಿರ್ದೇಶಕ, ಪಿಕೆಪಿಎಸ್ ಸಹಕಾರ ಸಂಘದ ಅಧ್ಯಕ್ಷ ಓಂಕಾರ ಪಟ್ನೆ, ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯ ಸುಧೀರ ಕಾಡಾದಿ, ಗ್ರಾಮ ಪಂಚಾಯಿತಿ ಸದಸ್ಯರಾದ ನಾಗೇಶ ಮೇತ್ರೆ, ವಿದ್ಯಾಸಾಗರ ಬನ್ಸುಡೆ, ಜಗನ್ನಾಥ ದೇಟ್ನೆ, ಧನಾಜಿ ಸೂರ್ಯವಂಶಿ, ಪಿಡಿಒ ರಮೇಶ ಮಿಲಿಂದಕರ್, ಪ್ರಮುಖರಾದ ಬಾಲಾಜಿ ಗೌಂಡಗಾವೆ, ರೂಪಾವತಿ ಜಾಧವ, ರಣಜಿತ ಗಾಯಕವಾಡ, ಗೋವಿಂದರಾವ ಸೋಮವಂಶಿ, ಪ್ರಹ್ಲಾದ ಮೊರೆ, ಜಬ್ಬಾರ್ ಸೌದಾಗರ, ಸಂಗಮೇಶ ಕುಡಂಬ್ಲೆ, ಸೋಮನಾಥ ನಂದಗೆ, ಬಾಬುರಾವ ಬಾಲಕುಂದೆ, ವೀರಪ್ಪ ಪಂಚಾಳ ಸೇರಿದಂತೆ ಅನೇಕರು ಹಾಜರಿದ್ದರು.